ವಾರ್ಷಿಕ ಮಹಾಸಭೆ ಇವತ್ತು ನಮ್ಮ ಒಂದು ಪುನೀತ್ ರಾಜ್ಕುಮಾರ್ ಸಭಾಂಗಣದಲ್ಲಿ ನೆರವೇರಿತು. ಎಲ್ಲ ನಮ್ಮ ಸದಸ್ಯರುಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಆ, ಈ ಒಂದು ಮಹಾಸಭೆಯಲ್ಲಿ ಭಾಗವಹಿಸಿ ಚರ್ಚೆಗಳನ್ನು ಮಾಡಿ ಸೊಸೈಟಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಸುಮಾರು ಒಂಬತ್ತು ಸಾವಿರದ ಇನ್ನೂರು ರೇಷನ್ ಕಾರ್ಡ್ಗಳಿಗೆ ನೀವು ರೇಷನನ್ನು ಕೊಡ್ತಾ ಇದ್ದೀರಾ, ಮತ್ತು ಝೀರೋ ಪರ್ಸೆಂಟಲ್ಲಿ ಐದು ಲಕ್ಷದ ತನಕ ಸಾಲವನ್ನು ಕೊಡ್ತಾ ಇದ್ದೀರಾ, ಮೂವತ್ತು ಲಕ್ಷದ ತನಕ ಮಾರ್ಟಿಗೇಜ್ ಲೋನನ್ನು, ಎಮ್ ಟಿ ಒ ಪಿ ಸಾಲವನ್ನು ಕೊಡ್ತಾ ಇದ್ದೀರಾ, ಸ್ತ್ರೀಶಕ್ತಿ ಮಹಿಳೆಯರಿಗೆ ಐದು ಲಕ್ಷದ ತನಕ ಸಾಲವನ್ನು ಕೊಡ್ತಾ ಇದ್ದೀರಾ. ಇದೆಲ್ಲ ನಮಗೆ ತುಂಬ ಉಪಯೋಗವಾಗ್ತಾ ಇದೆ. ಈ ಒಂದು ಸೊಸೈಟಿ ಇನ್ನೂ ಹೆಚ್ಚು ಉತ್ತಮ ಮಟ್ಟದಲ್ಲಿ ಬೆಳವಣಿಗೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಸರಿ ಐದು ಕೋಟಿ ಅರವತ್ತು ಲಕ್ಷಕ್ಕಿಂತ ಹೆಚ್ಚು ಲಾಭವನ್ನು ಕೊಟ್ ಗಳಿಸ್ಕೊಟ್ ಗಳಿಸ್ಕೊಂಡಿದ್ದೀವಿ. ಈ ಒಂದು ಲಾಭಾಂಶದಲ್ಲಿ ನಾವು ಡಿವಿಡೆಂಟನ್ನು ಸಹ ನಮ್ಮ ರೈತರಿಗೆ ನಾವು ಆ, ತೊಂಬತ್ತು ಲಕ್ಷ ಚಿಲ್ಲರೆಯನ್ನು ಹೇಳಿದಾಗ ಅವರು ನೀವು ಕಟ್ಟಡವನ್ನು ಕಟ್ಕೊಳ್ಳಿ, ನಾವು ಒಂದು ಏನು ಆ, ಬೆಟ್ ಆ, ಬೆಟ್ಟಳ್ಳಿನಲ್ಲಿ ಒಂದು ದೊಡ್ಡ ಬೃಹತ್ ಆಕಾರದ ಆರು ಸಾವಿರದ ಒಂದು ಅಡಿ ಇರ್ತಕ್ಕಂಥ ಕಟ್ಟಡವನ್ನು ವಾಣಿಜ್ಯೋದ್ಯಮ ಕಟ್ಟಡವನ್ನಾಗಿ ಮಾಡಬೇಕು ಅಂತ ಹೇಳಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನಮ್ಮ ಎಲ್ಲ ಡೈರೆಕ್ಟರ್ಸ್ ಇರ್ಬೋದು, ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಸಹ ನಮಗೆ ತುಂಬಾನೇ ಒಂದು ಸಪೋರ್ಟ್ ಆಗಿ ಎಲ್ಲರೂ ಸಹ ನಮ್ಮ ಒಂದು ಸೊಸೈಟಿ ಅನ್ನೋ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮಗೆ ರೇಷನ್ ಆಗಿರ್ಬೋದು, ಕರೆಕ್ಟ್ ಟೈಮ್ಗೆ ರಸಗೊಬ್ಬರಗಳಿರ್ಬೋದು, ಡಿ ಎ ಪಿ ಇರ್ಬೋದು, ಇವೆಲ್ಲನೂ ಸಹ ನಮ್ಮ ಶಾಸಕರು ಸ್ವಲ್ಪ ಹೆಚ್ಚು ಮುತುವರ್ಜಿಯನ್ನು ವಹಿಸಿ ನಮ್ಮ ಒಂದು ಸೊಸೈಟಿಗೆ ಕೊಡಿಸ್ಕೊಡ್ತಾರೆ. ಅವರ ಒಂದು ಆಶೀರ್ವಾದದಿಂದನೇ ಸಹ ಯಾವಾಗಲೂ ಸಹ ನಾವು ಎ ದರ್ಜೆಯ ಒಂದು ಆ, ಪ- ಇದನ್ನ ನಾವು ಪಡ್ಕೊಳ್ತಾ ಇದ್ದೀವಿ, ಸೊಸೈಟಿಯಲ್ಲಿ ಗ್ರೇಡನ್ನು ಪಡ್ಕೊಳ್ತಾ ಇದ್ದೀವಿ.
ಗ್ರೇಡ್.
ಸೊ ಇಷ್ಟೊಂದು ಎಲ್ಲ ಒಂದು ಸೌಕರ್ಯಗಳನ್ನ ಆ, ಕೊಡ್ತಾ ಇರ್ತಕ್ಕಂಥ ಸೊಸೈಟಿಗೆ ನಾವು ಯಾವಾಗಲೂ ಆಭಾರಿಯಾಗಿರ್ತೀವಿ ಅಂತ ಹೇಳಿ ನಮ್ಮ ರೈತ ಬಂಧುಗಳು ಹೇಳಿದ್ದಾರೆ. ಲಾಸ್ಟ್ ಇಯರು ಎಲೆಕ್ಷನನ್ನು ನಮಗೆ ಅವಿರೋಧವಾಗಿ ಆ, ಆಯ್ಕೆಯನ್ನ ಮಾಡಿ ನಮ್ಮ ಒಂದು ಗ್ರೂಪನ್ನು ಕಳಿಸ್ಕೊಟ್ಟಿದ್ದಾರೆ ಎಲ್ಲ ಸದಸ್ಯರುಗಳು. ಇದು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮ್ಮ ಸದಸ್ಯರುಗಳ ಒಂದು ಸಹ ಸಹಕಾರ, ಅವ್ರಿಗೆ ನಾವು ನಮ್ಮ ಸೇವೆನೇ ಅವ್ರಿಗೆ ಒಂದು ಕೊಡ್ತಕ್ಕಂಥ ಗಿಫ್ಟ್ ಅನ್ನೋದೇ ನಮ್ಮೆಲ್ಲರ ಒಂದು ಡೈರೆಕ್ಟರ್ಸ್ ಒಂದು ಅಭಿಮಾ ಅಭಿಪ್ರಾಯವಾಗಿದೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಇದು ರೇಷನ್ಗಳನ್ನ ಸುಮಾರು ಯೂನಿಟ್ ಒಂದು ಯೂನಿಟ್ಗೆ ಹತ್ತು ಕೆ ಜಿ ಅಷ್ಟು ಕೊಡ್ತಾ ಇದ್ದಾರೆ. ಅಂದರೆ ಸೆಂಟ್ರಲ್ದು ಐದು ಕೆ ಜಿ ಅಕ್ಕಿ, ಸ್ಟೇಟ್ದು ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ ಎಲ್ಲವನ್ನೂ ಸಹ ನಾವು ಸುಮಾರು ಒಂಬತ್ತು ಸಾವಿರದ ಇನ್ನೂರು ರೇಷನ್ ಕಾರ್ಡ್ಗೆ ಯಾವುದೇ ಒಂದು ತಾರತಮ್ಯ ಇಲ್ದಿರ ಮೋದಿಜಿಯವರು ಒನ್ ರೇಷನ್ ಒನ್ ನೇಷನ್ ಅಂತ ಮಾಡಿ ಆ ಒಂದು ಇದಕ್ಕೆ ನಾವು ಎಲ್ಲ ಬಂದಿರ್ತಕ್ಕಂಥ ಎಲ್ಲ ಒಂದು ಜನಗಳಿಗೂ ಸಹ ನಾವು ರೇಷನ್ ಅನ್ನು ಕೊಡಬೇಕಾಗತ್ತೆ. ಇದೆಲ್ಲ ಮುತುವರ್ಜಿಯನ್ನು ವಹಿಸ್ಕೊಂಡು ನಾವು ಒಂದು ಸೊಸೈಟಿಯಿಂದ ನಾವು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಾವು ಪ್ರತಿಭಾ ಪುರಸ್ಕಾರವನ್ನ ಯಾರು ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತಗೊಂಡಿರ್ತಾರೆ ಅವ್ರಿಗೆ ಐದು ಸಾವಿರ, ಮತ್ತೆ ತೊಂಬತ್ತಕ್ಕಿಂತ ಜಾಸ್ತಿ ಪಿ ಯು ಸಿನ ತಗೊಂಡಿರ್ತಕ್ಕಂಥವ್ರಿಗೆ ಅವ್ರಿಗೆ ಹತ್ತು ಸಾವಿರ, ಮತ್ತೆ ಮರಣೋತ್ತರ ಪ ಪರಿಹಾರವಾಗಿ ನಾವು ಡೆತ್ ಆದವ್ರಿಗೆ ನಮ್ಮ ಮೆಂಬರ್ಶಿಪ್ ಇರ್ತಕ್ಕಂಥವ್ರಿಗೆ ಐದು ಸಾವಿರ, ಅದು ತುಂಬಾನೇ ಟ್ರಾನ್ಸಾಕ್ಷನ್ ಮಾಡಿ ಹಳೆ ಮೆಂಬರ್ಶಿಪ್ ಇರೋರಿಗೆ ಹತ್ತು ಸಾವಿರವನ್ನ ಕೊಡ್ತಾ ಇದ್ದೀವಿ. ಈ ಎಲ್ಲ ಒಂದು ಸೌಕರ್ಯವನ್ನು ನಾವು ಸೊಸೈಟಿಯಿಂದ ಮಾಡ್ಕೊಡ್ತಾ ಇದ್ದೀವಿ. ಎಲ್ಲ ಒಂದು ಜನಗಳ ಒಂದು ವಿಶ್ವಾಸ, ಸದಸ್ಯರುಗಳ ವಿಶ್ವಾಸ, ನಮ್ಮ ಸಿಬ್ಬಂದಿಯವರು ಎಲ್ಲರೂ ಸಹ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ನಮ್ಮ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘ ತುಂಬಾ ಒಂದು ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ.
ಮೇಡಮ್, ಎಷ್ಟು ಷೇರ್ದಾರರಿದ್ದಾರೆ ಒಟ್ಟು?